ದೊಡ್ಡ ಪವಾಡ ಐತೈತ್ರಿ ಇವ್ರದ್ದು.
ಹೌದು, ಈ ದೇವ್ರದ ಬಾಳ ದೊಡ್ಡ ಪವಾಡ ಐತಿ.
ಭಕ್ತಿಯಿಂದ ಅವನತೆ ಕೇಳ್ಕೊಂಡ್ರಿ ನಮ್ಮ ಮನ್ಯಾಗ ಮಕ್ಕಳು ಎಲ್ಲಾರು ಚೆನ್ನಾಗಿರ್ಲತ್. ಪೂಜಾರಿ ಅವ್ರ ಕಾಯಿ ಹೊಡೆದು ಕೊಡ್ರಿ. ಅನ್ನ ತಗೋರಿ. ಒಂದ್ ಐದ್ ನಿಮಿಷ ಕೂತ್ ಹೋಗುನು, ದೇವಸ್ಥಾನದಾಗ ಕೂತ್ ಹೋಗ್ಬೇಕತ್ರಿ.
ಹಾ.
ಕುಂಡ್ರಿ. ಪ್ರಸಾದ ಹೊಡೆದ್ ಕೊಡ್ರಿ ಒಂದಿಟ.
ಅಲ್ಲ, ಭಕ್ತಿದಿಂದ ದೇವ್ರ ಹತ್ತಿರ ಅಷ್ಟೊತ್ತು ಬೇಡ್ಕೊಳತ್ತಿದ್ದಿ, ಏನ್ ಬೇಡ್ಕೊಂಡಿ ಅಂತದ?
ಹ್ಮ್ ಅಲ್ರಿ, ಏನ್ ಬೇಡ್ಕೋತಾರೋ ಮನಿಯ ಮಕ್ಕಳ ಎಲ್ಲಾರು ಚೆನ್ನಾಗಿಡಪ್ಪ ದೇವ್ರ ಅಂತ ಬೇಡ್ಕೊಳಕತ್ತೀನ್ರಿ. ಅದನ್ ಬಿಟ್ಟು ಮತ್ತೇನೈತ್ರಿ?
ಓ, ಹಿಂಗ್ ಬೇಡ್ಕೊಂಡಿ, ಅದರಿಂದ ನನ್ನ ಮನಸ್ಸಿಗೆ ಬಾಳ ಸಂತೋಷ ಆಯ್ತು ನೋಡಿದ.
ಹೌದಿಲ್ರಿ?
ಹಾ.
ರೀ, ಈಗ ಸಂತೋಷ ಪಟ್ಟಿರಲ್ಲ, ಇದಕ್ಕಿಂತ ಸಂತೋಷ ಪಡೋ ಸುದ್ದಿ ಐತಿ. ಅದನ್ನ ಹೇಳಿ ಅಂದ್ರ ನೀವ್ ಬಾಳ ಸಂತೋಷ ಪಡ್ತೀರಿ ನೋಡ್ರಿ.
ಇದ್ರಕ್ಕಿಂತ ಸಂತೋಷ ಪಡೋ ವಿಷಯ ಅದ್ ಯಾವ್ದು ಮೊದಲು ಹೇಳಿ ನನಗ.
ಅದೇನಂದ್ರ ಅದು
ಅದು ಹಿಂಗಾಯ್ತು.
ಯಾಕ್ರಿ? ಹಾ, ಇಂಥ ಸಂತೋಷ ವಿಷಯ ಹೇಳಾಕತ್ತೇನಿ, ನೀವ್ಯಾಕೆ ಇಷ್ಟ ಸಪ್ಪಗಾಯ್ ಕೂತ್ರಿ?
ಹಾ,
ಯಾಕ ನಿಮ್ಗೆ ಸಂತೋಷ ಆಗ್ಲಿಲ್ಲೇನ?
ಇಲ್ಲ, ಆ ವಿಷಯ ನನಗೂ ಸಂತೋಷ ಪಡುವಂತ ವಿಷಯನ. ಆದ್ರ ನಿನ್ನ ನಮ್ಮ ಮದುವೆ ಆಗೋ ಟೈಮ್ದಾಗ ನೀ ಕೊಟ್ಟ ನಮ್ಮ ಮಾತ ಇಲ್ಲಿ ಮರಿತಿ ಏನೋ ಅನ್ನೋ ಚಿಂತೆ ಕಾಡದತ್ ನನಗ. ಎಲ್ಲಿ ನೀ ಮರ್ತ ಈಗ ನಿನಗ ಮ ಹುಟ್ಟೋ ಮಗುವನ್ ಪ್ರೀತಿಯಿಂದ ನೋಡ್ಕೊಂಡ್ ನನ್ನ ಮಕ್ಕಳನ್ನ ಅನಾಥರನ್ನಾಗಿ ಮಾಡ್ತೀಯ ಅನ್ನೋ ಭಯ ನನಗೆ ಕಾಡದತ್ತಿ.
ರೀ, ನೀವ್ಯಾಕ ಹಂಗ ತಿಳ್ಕೊತೀರಿ? ಈಗ ನನ್ನ ಹೊಟ್ಟಿಲ್ ಹುಟ್ಟಿದ ಮಕ್ಕಳಕ್ಕಿಂತ ಹೆಚ್ಚು ನೋಡಾಕತ್ತೇನಿ. ನಾಳೆ ನನಗ್ ಮಗು ಹುಟ್ರುನು ಅದನ್ನ ನಾ ಕೇರ್ ಮಾಡಂಗಿಲ್ರಿ. ಅವು ನನ್ನ ಹೊಟ್ಟಿಲ್ ಹುಟ್ಟಿದ ಮಕ್ ಪೈಲ ಹುಟ್ಟಿದ ಮಕ್ಳ ಅಂತ ತಿಳ್ಕೊತೀನಿ. ಅದ್ ಚಿಂತೆ ನಿಮಗ್ ಬ್ಯಾಡ್ರಿ. ಆ ದೇವ್ರ ಸಾಕ್ಷಿಯಾಗಿ ಹೇಳ್ತೀನಿ, ಆ ಮಕ್ಳಿಗೆ ಯಾವ್ದು ತೊಂದ್ರೆ ಬರಲ್ದಂಗ ನಾನ್ ನೋಡ್ಕೋತೀನಿ. ಕೊಟ್ಟ ಮಾತ ನಾನು ಸತ್ಯವಾಗಿ ನಡ್ಸ್ಕೊಡ್ತೀನಿ. ಯಾಕಂದ್ರ ನನ್ನ ಹೊಟ್ಟಿಲ್ ಹುಟ್ಟಿದ ಮಕ್ಕಳನ್ನ ತಿರಸ್ಕರಿಸ್ತಾನ, ಆದ್ರ ಆ ಎರಡು ಮಕ್ಕಳನ್ನ ನನ್ನ ಸ್ವಂತ ಮಕ್ಕಳ ತರ ನೋಡ್ತೇನೆ. ಅದಕ್ಕ ಆ ದೇವ್ರ ಸಾಕ್ಷಿ ರೀ.
ಈಗ ನಿನ್ನ ಮಾತು ಕೇಳಿ ನನಗೆ ಹಾಲು ಕುಡ್ದಷ್ಟು ಸಂತೋಷ ಆಯ್ತು ನೋಡು.
ಹೌದಿಲ್ರಿ?
ಹಾ
ಆಯ್ತು ನಡ್ರಿ ಹೋಗೋಣ.
ಪಾರ್ವತಿ, ನೀ ಮನೆಗೆ ನಡಿ, ನನ್ನ ಪಾಠದ ಕಡೆ ಒಂದ್ ಸ್ವಲ್ಪ ಕೆಲಸ ಐತಿ, ಆಳುಗಳು ಬಂದಾಗ ನೋಡ್ಕೊಂಡ್ ಬರ್ತೇನೆ ಒಂದ್ ಸ್ವಲ್ಪ.
ಆಯ್ತು, ಹೋಗಿಲ್ಲ ಊಟ ಬರ್ರಿ.
ಹಾ ಬರ್ತೇನೆ.
ಏನವಾ ಕಾಲೇಜ್ ಹೊಂಟಿ?
ಕಾಲೇಜ್ ಹೋದ ಏನ್ ತಿರ್ಗಾಡಕ್ ಹೋಕಾರನ?
ಅಲ್ವಾ, ಕಾಲೇಜ್ ಹೊಂಟಿ ಅಂತ ಕೇಳಿದ್ರೆ ಇಷ್ಟ್ಯಾಕ್ ಸಿಡಿ ಸಿಡಿ ಮಾಡ್ತಿ? ಆ ನೋಡವ್ವ, ಮನಿಂದ ಹೋಗುವಾಗ ತೆಳಗ್ ಚಂಡ ಹಾಕಿ ಹೋಗ ಹೋದ್ರ ಕಾಲೇಜ್ ಹೋಗೇ ಬ್ಯಾಗ್ ಚಂಡ್ ಮಾಡ್ಬೇಕು. ಅಂದ್ರ ಈಗ ಮಂದಿ ಬಾಳ್ ಸುಮಾರ್ ಐತಿ, ಕೆಡ್ಸು ಮಂದಿ ಬಾಳ ಐತಿ. ಅಂತವ್ರ ಇಂಥವ್ರ ಜೋಡಿ ಎಲ್ಲಿ ತಿರ್ಗಾಡ್ಬೇಡ ಏನ.
ನಿನ್ನಿಂದ ನಾ ಅದನ್ನೆಲ್ಲಾ ಕಲಿಬೇಕಾಗಿಲ್ಲ. ನೀ ನನಗ್ ಬುದ್ಧಿ ಮಾತು ಹೇಳ್ಬೇಡ, ಅದೆಲ್ಲ ನನಗೂ ಗೊತ್ತೈತಿ. ನಿನ್ ಕೆಲ್ಸ ನೀನು ನೋಡ್ಕೋ ಹೋಗು. ನಮ್ಮ ಅಣ್ಣನ್ ನನಗ್ ಹೇಳಂಗಿಲ್ಲ, ನೀ ಏನ್ ಹೇಳ್ತಿ ನನಗ್ ಬುದ್ಧಿವಾದ?
ನೋಡ್ವಾ, ಮನ್ಯಾಗ ಹಿರಿಯರ ತದೀವಿ. ಹಾ, ಯಾಕ ಹಂಗ ಮಾಡ್ತಿ? ನೀನು ನನ್ನ ಮಗಳನ್ನಲ್ಲ, ಹಂಗೆಲ್ಲ ಮಾಡ್ಬೇಡವ. ಆಯ್ತವಾ, ಹೋಗ್ ಬಾ. ಹಾ,
ಹ್ಮ್.
ಹುಚ್ಚ ಹುಡುಗಿ ಏನ್ ಹೇಳಿದ್ರು ಕೇಳೋದಿಲ್ಲ ಅಂತಾಳ, ತಂದ ತಾನ ನಡಸ್ತಾಳ. ದೇವ್ರ ಆಕಿಗೆ ಒಳ್ಳೆ ಬುದ್ಧಿ ಕಲಸ್ಪ, ಇದನ್ನ ನಾನು ಬೇಡ್ಕೊಳ್ದು. ರಮೇಶ, ಅಲ್ಲಪ್ಪ ಮೊಬೈಲ ನೋಡ್ಕೊತ್ ಕೂತೀಯ, ಏನ್ರ ಹೊಟ್ಟಿಗೆ ತಿಂದ್ಯಾ?
ಏನ್ ಹೊಟ್ಟಿತ್ತಾರೋ ಅಲ್ಲಿ ಏನ್ರ ಮಾಡಿಟ್ರ ತಿನ್ಬೇಕಲ್ಲ. ಹೊತ್ತು ಹೊಂಟದಟ್ಟ ತಡ ಆ ದೇವ್ರ ಈ ದೇವ್ರ ಅಂತ ಹೊರಗೆ ಹೋದವ್ರ ಈಗ ಬರಾತ್ರಿ. ಮತ್ತ ನಾಷ್ಟ ಮಾಡಿದಿಲ್ಲ, ಊಟ ಮಾಡಿದಿಲ್ಲ ಅಂದ್ರೆ ಏನ್ರ ಎದುರು ತಿಂತಾರ ಇರ್ಲಿಕ್ಕೆ ತಿಂತಾರ ಇಲ್ಲಿ?
ಅಲ್ಲಪ್ಪ, ಉಪ್ಪಿಟ್ಟು ಮಾಡಿಟ್ಟು ಹೋಗಿದ್ನಲ್ಲ, ನಾಷ್ಟ ಮಾಡ್ತಾನಂತ.
ಅದೆಲ್ಲ ನನಗ್ ಗೊತ್ತಿಲ್ಲ. ನಿನ್ನೆ ಮೊನ್ನೆ ಮಾಡಿದ್ ಊಟ ಮಾಡಕ ನಾ ಏನ ನಿಮ್ ಮನ್ಯಾಗ ದುಡಿ ಆಳ್ ಮನುಷ್ಯ ಅಲ್ಲ, ಈ ಮನಿ ಯಜಮಾನನ, ಈ ಮನಿ ಮೊದಲ ಮಗ ಅನ್ನೋದನ್ನ ಮರ್ತ್ ಮಾತಾಡಕ್ ಹೋಗ್ಬೇಡ್ರಿ ನೀವು.
ಅಲ್ಲೋ ರಮೇಶ, ಯಾಕೆ ಹಿಂಗ್ ಸಿಡು ಸಿಡು ಮಾಡ್ತಿ? ತಗೋ ಪ್ರಸಾದ್ ತಗೋ, ಮೊದಲು ತಗೋ.
ಯಾರ್ ಬೇಕಾಯ್ತು ನಿಮ್ ಪ್ರಸಾದ? ನಿಮ್ ಪ್ರಸಾದ ನೀವ ತಿನ್ರಿ ಅದನ್ನ.
ತಗೋರಪ್ಪ ಪ್ರಸಾದ್ ತಗೋ.
ಪ್ರಸಾದ ತಿನ್ನೋದ್ರಿಂದ ಹೊಟ್ಟೆ ತುಂಬಂಗಿಲ್ಲ ಅಂದ. ಆ ಪ್ರಸಾದ ನಿಮ್ಮದ್ ನೀವ ತಿನ್ರಿ. ನನಗೀಗ ಹಸುವಾಗ್ಯಾವ, ಏನಾದ್ರೂ ನಾಷ್ಟ ಮಾಡ್ಬೇಕನ್ನೋ ಖಬರಿಲ್ಲ. ಹೊರಗೆ ಹೋಗಿ ಬಂದು ಏನು ತಿಂದಿತ್ತ ಕೇಳೋದನ?
ಏ ನಿಂದ್ರಪ್ಪ, ಹಂಗೆ ಕೊಂಟಿ ನೋಡಪ್ಪ, ನಿನಗ್ ಬೇಕಾದ್ರ ಬಿಸಿ ಬಿಸಿ ಮಾಡ್ಕೊಡ್ತಾನ, ಹಂಗೆಲ್ಲ ಸಿಟಿಗೇರ್ ಹೋಗ್ಬೇಡ. ನೋಡು, ಹೊಟ್ಟಿ ಹಾಳಾರಿ ಮಾಡಬಾರ್ದು, ಯಾವತ್ತು ಹೊಟ್ಟಿಗೆ ದ್ರೋಹ ಮಾಡ್ಬಾರ್ದು. ನಿನಗ್ ಬೇಕಾದ್ರ ನೋಡು, ಈಗ ನಾ ಬಿಸಿ ಮಾಡ್ಕೊಡ್ತೀನಿ. ಹಾ
ಸರಿ ಸರಿ, ನಿಮ್ಮ ಬಿಸಿ ಅಡಿಗೆನೂ ಬೇಡ ಏನು ಬೇಡ. ನನಗೆ ಬೇಕಾದ್ರೆ ನಾನು ಹೊರಗೆ ತಿಂತಾನ. ನನಗೆ ಊಟ ಮಾಡಿದಿ ನಾಷ್ಟ ಮಾಡಿದಿ ಅನ್ನೋ ಕೇಳೋದ ನನಗೇನು ಅವಶ್ಯಕತೆ ಇಲ್ಲ. ನನಗೆ ನೀವು ಮಾಡಿದ ನಾಷ್ಟಾನೂ ಬೇಡ, ಊಟ ಬೇಡ. ತುಂಬಾ ವಿನಾಕಾರಣ ನನ್ನ ಕೆಲಸ ಐತಿ, ನಾ ಹೊಕ್ಕನು.
ಅಲ್ಲೋ ರಮೇಶ, ಅಷ್ಟೇ ಅವಸರ ಮಾಡಿ ಹೊಂಟಿ, ಸುಮ್ನೆ ನಿಂದ್ರಲ್ಲ. ಅಲ್ಲೋ, ನಾ ಏನ್ ತಪ್ಪು ಮಾಡೇನಂತ ಇಷ್ಟು ಸಿಟ್ಟಿಗೆ ಬರ್ತೀನಿ ನನ್ ಮ್ಯಾಗ? ಅಕ್ಕಿ ನೋಡಿದ್ರ ಹಂಗ್ ಮಾಡ್ತಾ, ನೀ ನೋಡಿದ್ರ ಹಿಂಗ್ ಮಾಡ್ತಿ. ನಮ್ದು ಏನ್ ತಪ್ಪೈತಿ ಹೇಳು? ಆ ನೀವ್ ಚಂದ ಇರೋದ ನನ್ ತಪ್ಪನ? ಹಂಗೆಲ್ಲ ಮಾಡ್ಬೇಡ್ರೋ, ನಾನು ನಿಮ್ ತಾಯಿ ಅದನ್ನ, ಯಾಕೆ ಹಿಂಗ್ ಮಾಡ್ತಿ?
ಯಾರ ನೀವು ನನ್ನ ತಾಯಿ? ನನ್ನ ತಾಯಿ ಎಂದೋ ಸತ್ತ ಸ್ವರ್ಗ ಸೇರ್ಯಾಳ. ನೀವು ನನ್ನ ತಾಯಿ ಅಲ್ಲ. ನಮ್ಮಪ್ಪ ತನ್ನ ಸುಖಕ್ಕಾಗಿ ಮಾಡ್ಕೊಂಡು ಬಂದ ನಮ್ಮ ಮಲ್ತಾಯಿ ಇದು ನೀವು ಮಲ್ತಾಯಿ.
ರಮೇಶ
ನೀ ಏನ್ ನನಗೆ ಹೇಳಕ್ ಹೋಗ್ಬೇಡ. ನಿನ್ನ ಊಟ ಬೇಡ, ನಾಷ್ಟನೂ ಬೇಡ. ಏನ್ ಮಾಡ್ತಿ, ಎಲ್ಲಿ ಹೊಕ್ಕಿ, ಎಲ್ಲಿ ಊಟ ಮಾಡ್ತಿ, ಏನ್ ತಿಂತಿ ನನಗೆ ಕೇಳೋದು ಏನು ಕೊಳೆಮೆ ಇಲ್ಲ.
ಬ್ಯಾಡಪ್ಪ, ಮಲತಾಯಿ ಅಂತ ಪಟ್ಟ ಕಟ್ಬೇಡ ನನಗ. ನೀವ ಸ್ವಂತ ಮಕ್ಕಳಂತ ತಿಳ್ಕೊಂಡಿನ್ ನಾನು. ಯಾಕೆ ನನ್ನ ಈ ರೀತಿ ಚುಚ್ಚು ಚುಚ್ಚು ಮಾತಾಡ್ಕೊಲ್ತೀರಿ? ಹಂಗೆಲ್ಲ ಮಾತಾಡ್ಬೇಡಪ್ಪ. ನೋಡು, ನಾ ನಿನ್ನ ಮಕ್ಕಳಂತ ನೀವು ಮಾ ತಾಯಿ ಹತ್ರ ಅಲ್ಲಿ ತಿಳ್ಕೊಂಡ್ರ ಸ್ವಂತ ಮಕ್ಕಳ ತರ ನೋಡ್ಕೊಳಕತ್ತೀನಿ ನಾನ್ ನಿಮ್ಮನ್ನ. ನಿಮ್ಮಪ್ಪ ಮದುವೆ ಆಗಾಗ ನನ್ ಕಡೆ ಮಾತು ತಗೊಂಡಾನ, ಏನ ನನ್ನ ಮಕ್ಕಳನ್ನ ಸ್ವಂತ ಹೊಟ್ಟಿಲಿ ಹುಟ್ಟಿದ ಮಕ್ಕಳ ತರ ನೋಡ್ಕೊ ಅಂತ. ಅವ್ನ್ ಮಾತಿನಾಗ ನಡ್ದೀನಿ ನಾನು. ಹಂಗೆಲ್ಲ ನನಗ ಮಾತಿನಾಗ ಚುಚ್ಚು ಕೊಲ್ಬೇಡ್ರಪ್ಪ, ಕೊಲ್ಬೇಡ್ರಿ.
ಸಾಕ ಈ ಬಣ್ಣದ ಮಾತಿ ಮರಳಾಗಾಕ ನಾನೇನೋ ನೀ ಮಾಡ್ಕೊಂಡು ಗಂಡ ಅಲ್ಲ. ನನ್ನ ಮನೆಗೆ ನೀ ಯಾವಾಗ ಬಂದಿದಿ ನೋಡು, ಅವಾಗ ಶನಿ ಪ್ರಾರಂಭ ಆಗೈತಿ. ನಮ್ಮಪ್ಪ ತನ್ನ ಸುಖಕ್ಕಾಗಿ ನೀನು ಮಾಡ್ಕೊಂಡ್ ಬಂದಾನ. ಅವನ ಹೆಂಡತಿಯಾಗಿ ಇರಾಕ ಕಲ್ಕೊ. ನನಗ ಅವ್ ಆಗಾಕ ಬಂದಿ ಅಂದ್ರ ಹಿಂದೆಗಡೆ ನಾನು ಸುಮ್ ಇರಂಗಿಲ್ಲ.
ರಮೇಶ, ಏ ನಿಂದ್ರೋ ನಿಂದ್ರೋ. ಅಯ್ಯೋ ದೇವ್ರ, ಯಾಕೆ ಹುಡುಗರು ಹಿಂಗ್ ಮಾಡ್ತಾರೋ ಅಂತೀನಿ. ಅಲ್ಲ, ಎಷ್ಟು ಪ್ರೀತಿ ತೋರಿಸ್ರು ನನ್ ಮ್ಯಾಗ ಮಲ್ತಾಯಿನ ಅಂತಾರ. ಮಲ್ತಾಯಿ ಪಟ್ಟ ಕಟ್ಟಿ ನನಗ ಈ ರೀತಿ ಚಿತ್ರಹಿಂಸೆ ಕೊಡ್ತಾರ. ಬ್ಯಾಡಪ್ಪ ದೇವ್ರ, ಅವ್ರು ಎಷ್ಟೇ ನನಗೆ ಚಿತ್ರಹಿಂಸೆ ಕೊಟ್ರು ನನ್ ಗಂಡಗ್ ಮಾತು ಕೊಟ್ಟದ್ದು ನಾನ್ ನಡ್ಸ್ಕೊಂಡು ಹೋಗ್ತೀನಿ. ಅವ್ರ ಎಷ್ಟಾದ್ರೂ ನನ್ ಮಕ್ಳ, ಏನ್ ಬೇಕಾದ್ ಮಾಡ್ಲಿ.
ಯಾಕೆ ವಾ ತಂಗಿ, ಕಾಲೇಜ್ ಬಿಡ್ತಾನ?
ಹಾ, ನಾ ಕಾಲೇಜ್ ಬಿಡ್ತ ನೋಡಿ.
ಹ್ಮ್ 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 ಹೋಗ ಹರಾಗಿಂದ ಏನ್ ಮನೆ ಹೊಟ್ಟಿಗೆ ಊಟ ಅದು ಮಾಡಿದಿಲ್ಲ ಏನೋ, ನಾಷ್ಟಾದ ಮಾಡಿದಿಲ್ಲ ಮನ್ಯಾಗ?
ಏನ್ ಮಾಡ್ತಿ ಅಣ್ಣ, ಹ- ಊಟ ನಾಷ್ಟಾ ಅಲ್ಲ, ಮನಿಗ್ ಹೋದ್ರ ಒಟ್ ವಟ ವಟ ಪಿಟಿ ಪಿಟಿ ಏನಪ್ಪಾ ಹಾಕಿದು.
ಯಾರು ಹೇಳಕತ್ತಿ ತಂಗಿ ನೀ ಯಾರ್ದ?
ಆಕೆಲ್ಲ ಯಪ್ಪ ನಮ್ಮ ಅಪ್ಪ ಕರ್ಕೊಂಡ್ ಬಂದ ಅನ್ಲ, ನಮ್ ತಾಯಿ ಅತ್ತಾಳ ಆಕಿನ ಯಪ್ಪ ವಟ ವಟ ಕಿಟಿ ಕಿಟಿ ಹೊತ್ತಿ ಬಿಡ್ತಾವ ಒಂದ್ ಸವನ. ಅದು ಅಲ್ಲದ ನೀ ಹೊರಗ್ ಹೋದಂದ್ರ ಹಂಗಿರ್ಬೇಕು ಹಿಂಗಿರ್ಬೇಕು ಅಂತ ಎಲ್ಲಾ ತರ ಹೇಳ್ತಾಳಪ್ಪ. ಆಕಿದ ಏನ್ ಕೇಳುದು?
ಹೌದು, ಆ ಕರೆ ಐತಿ ನಿನ್ನ ಮಾತ.
ಆಕೆ ನಿನಗ ಅಷ್ಟ ಕಾಡಕತ್ತಿಲ್ಲ, ನನಗೂ ಕಾಡಕತ್ತಾಳ. ಅದನ್ನ ಮಾಡು, ಇದನ್ನ ಮಾಡು, ಹಂಗಿರು ಹಿಂಗಿರು, ಅದನ್ನೆಲ್ಲ ಹೇಳಕ್ ಆಕಿ ಯಾರು ನಮಗ?
ಅಣ್ಣ ನಿನಗೂ ಹಂಗ ಮಾಡಾಕತ್ತಾಳ ಆಕಿ?
ಸಾಕ್ ಸಾಕಾಗಿತ್ತು ತಂಗಿ ಆಕಿ ಸಲುವಾಗಿ. ಎಂದ ನಮ್ಮ ಅಪ್ಪ ಆಕಿನ ಮನಿ ಕರ್ಕೊಂಬಂದಾನು ಅಂದ ನಮಗ ಪೀಡ ಆಗಿ ಗಂಟು ಬಿದ್ದಾಳ. ಅವ ತಿಳ್ಕೊಂಡಾನು ಆಕಿ ನಮಗ ಅವ್ವ ಆಕಳ ತಿಳ್ಕೊಂಡ, ಅವ್ವ ಆಗಿಲ್ಲಕ್ಕೆ ನಮ್ಮಿಬ್ಬರ ಪಾಲಿಗೆ ದೆವ್ವ ಆಗ್ಯಾಳ. ಬರೇ ಅದನ್ನ ಮಾಡಬೇಡ ಇದನ್ನ ಮಾಡಬೇಡ ಅಂತ ಹೇಳಕ್ ನಮಗೆ ಆಕ್ಯಾರ ಸ್ವಂತ ನಮ್ಮ ಅವ್ವ ನಮ್ಮಪ್ಪ ನಮಗ ಇನ್ನ ಮನ ಒಂದು ಬುದ್ಧಿ ಮಾತು ಹೇಳಿದಿಲ್ಲ. ಬಂಗಾರದಂತಾಗಿ ನಮ್ಮ ತಾಯಿ ನಮ್ಮನ್ನೆಲ್ಲ ಪರದೇಶ ಮಾಡಿ ಬಿಟ್ಟ ಸತ್ತ ಸ್ವರ್ಗ ಸೇರಿಳ. ಈಕೆ ಯಾರೋ ಒಬ್ಬಾಕಿ ಬಂದ್ ಮನಿ ಹೊಕ್ಕಾಳು, ತಂದ ಖರಿ ಅತ್ತಾಳ. ಆಕೆ ಹೇಳಿದಂಗ ನಾವು ಕೇಳ್ಬೇಕತ್ತ. ನಮ್ಮ ಅಪ್ಪರ ಏನ ಆಕೆ ಹೇಳಿದಂಗ ಕುಡಿತಾನ. ಹಿಂಗಾದ್ರೆ ಹೆಂಗ ನಮ್ಮ ಬಾಳೆ ಮುಂದ?
ಅಣ್ಣ ಏನೇ ಹೇಳಿ ನನಗಾರ ಆಕಿ ಕಾಟ ಬಾಳ ಸಾಕಾಗೈತಪ್ಪ. ಅಪ್ಪನು ಆಕಿ ಹೇಳಿದಂಗ ಕುಣಿತಾನ ಅಪ್ಪನು.
ಹ್ಮ್ ಕೇಳಾವಲ್ಲ ಮತ್ತ ಕರ್ ಮಾಡ್ಕೊಂಡ್ ಬಂದಾನು ಎರಡನೇ ಹ್ಯಾಂತಿ ಅಂತ ಹೇಳಿ ಮತ್ತ ಆಕೆ ಹೇಳಿದಂಗ ಕುಣ್ಯಾವ. ಮತ್ತ ಹ್ಯಾಂತಿ ಬಂದ ಮ್ಯಾಗ ಕಣ್ಣು ಮುಂದೆ ಹ್ಯಾಂತಿ ಅದಾಳು, ಮತ್ತ ಮಕ್ಕಳ ಕಾಣ್ಬೇಕು ಅವ್ನ ಕಣ್ಣಾಗ. ಬರೀ ಹ್ಯಾಂತಿ ಮುಖ ನೋಡ್ಕೋತ ಇರಾಮವ. ಹಿಂಗಾದ್ರ ನಾವ್ ಆ ಮನ್ಯಾಗ ಹೆಂಗ್ ಇರ್ಬೇಕು ಅನ್ನೋದಕ್ಕ ನನಗ ದೊಡ್ಡ ಚಿಂತೆ ಆಗ್ಬಿಟ್ಟೈತಿ ಈಗ.
ಅಣ್ಣ ಆಕಿ ನಮ್ಗ ಹಿಂಗ ಮಾಡಾಕತ್ರ ಮುಂದ್ ನಮ್ದ ಏನು ಆಟ ನಡಿ ಕೊಡಂಗಿಲ್ಲ. ನಮ್ ಆಸ್ತಿ ಎಲ್ಲ ಆಕಿ ಹೆಸರ್ಲೆ ಮಾಡ್ಕೊಂಡ್ ಬಿಟ್ಲು ಅಂದ್ರ.
ಹಾ ಅದನ್ನ ಹೇಳಕತ್ತಿದೀನಿ. ಈಗ ಇಲ್ಲಿ ತಗ ಒಬ್ಬಾಕೆ ಇದ್ದಳ, ಈಗ ಮಗ ಒಂದ್ ಹುಟ್ಟೈತ್ಲ ಮತ್ತೊಂದೀಗ.
ಹೌದೇನ?
ಮತ್ತ ಅವ ನಮ್ಮ ಆಸ್ತಿಗೆ ಪ ಮೂಲ ಆಗಿ ಕೂತಂಗ ಆತು. ಇರುದು ಇಪ್ಪತ್ತು ಎಕರೆ ಜಮೀನ, ನಾಳೆ ಅವಂಗೂ ಅರ್ಧ ಪಾಲ ಕೊಡಬೇಕಲ್ಲ ನಾವು.
ಕೊಡ್ಬೇಕಾಕತಿ ಅಣ್ಣ, ಆದಷ್ಟು ಬೇಗನ ಅವ್ರನ್ನ ಇಲ್ಲಿಂದ ಓಡಿಸ್ಬಿಡುನು ತಗೋ ನಾವ್.
ಹಂಗ ಮಾಡೋನು, ಏನಾರೇ ವಿಚಾರ ಮಾಡಿ ಅವ್ರನ್ನ ಆದಷ್ಟು ಬೇಗ ಮನಿಂದ ಹೊರಗೆ ಹಾಕಾಕ ವಿಚಾರ ಮಾಡೋನು. ಮರ್ಯಾದೆಯಿಂದ ಮನಿ ಬಿಟ್ಟು ಹೊರಗೆ ಹೋದ್ರು ಜೀವ ಸಹಿತ ಉಳ್ಕೋತಾರ. ಒಂದ್ ವೇಳೆ ತಪ್ಪಿ ಎಲ್ಲರ ಮನ್ಯಾಗಿಂದ ಹೊರಗೆ ಹೋಗಕ್ ಮನಸ್ಸು ಮಾಡಿಲ್ಲ ಅಂದ್ರ ತಂಗಿ, ಅವ್ರ ಈ ಭೂಮಿ ಮ್ಯಾಗ ಇರಬಾರ್ದು.
ಹೌದೇಣ್ಣ, ಹಂಗ ಮಾಡೋಣ.
ಹಂಗ ಏನಾದ್ರು ಮಾಡಾಕಬೇಕು. ನೀ ಒಟ್ಟೆ ಚಿಂತೆ ಮಾಡಬೇಡ. ನೀ ನಿನ್ನ ಅಣ್ಣ ಅದಲ್ಲ, ಎಲ್ಲ ನೋಡ್ಕೋತಾನ. ನೀ ಆರಾಮ್ ಹೋಗಿರು. ಆದ್ರೆ ಈ ವಿಷಯ ನನಗ ನಿನಗ ಬಿಟ್ರೆ ಬ್ಯಾರೆ ಯಾರಿಗೂ ಗೊತ್ತಾಗಬಾರ್ದು.
ಆಯ್ತಣ್ಣ.
ಹೆಂಗಾರೆ ಸಂತ ಮಾಡಿ ಹೊಂಚ್ ಹಾಕಿ ಆದಷ್ಟು ಬೇಗ ವೈರಿಗಳನ್ನ ನಿರ್ನಾಮ ಮಾಡಾಕ ವಿಚಾರ ಮಾಡೋನು. ಏನಂತಿ ತಂಗಿ?
ಆಯ್ತಣ್ಣ, ಖುಷಿ ಆತಣ್ಣ.
ಖುಷಿ ಐತಿಲ್ಲ ಈಗ ನಿನಗ? ಹೋಗು ತಂಗಿ, ನಾನು ಸ್ವಲ್ಪ ಊರಾ ಹೋಗಿ ಬರ್ತೇನೆ.
ಆಯ್ತಣ್ಣ, ಬೇಗನ ಬಾ ನೀನು.
ಹಾ.